ಹಾಂ, ಹಬ್ಬಕ್ಕೆ ಬರ್ತೀರಾ ಅಂತ ಅನ್ಕೊಂಡ್ರೆ ಅರ್ಶಿನ ಕುಂಕುಮ ಕೊಡಕ್ಕೆ ಹಬ್ಬ ಮುಗಿದ್ಮೇಲೆ ಬಂದಿದ್ದೀರಿ.
ಹಿಂಗೆ ಬರೋಕ್ಕಾಗಿಲ್ಲಮ್ಮ, ನಮ್ಮ ಪರಿಸ್ಥಿತಿ ತಿಳಿಯೋದಿಲ್ಲ.
ಹ್ಞೂ, ತೆಳದ್ ಬಿಡೋಣ, ತೆಳದ್ ಬಿಡು. ಅಮ್ಮನ ಅಪ್ಪನ ಒಂದು ಅಷ್ಟೋ ಇಷ್ಟೋ ಜಮೀನಿಕ್ಕಿದ್ರು, ಅವನ್ ಕರ್ತ ನಿನ್ ಕರ್ತ ಅಂತ ಅದನ್ನೂ ಮಾರ್ ಬ್ಯಾಗ್ ಹಾಕೊಂಡಲ್ಲ. ತೆಳದ್ ಬಿಡು, ನೀನು ವರ್ಷಕ್ಕೂ ಒಂದ್ಕಿತನೂ ಅರ್ಶಿನ ಕುಂಕುಮ ಕೊಡಲ್ಲ ಅಂತ. ಇವಾಗ ಏನಕ್ಕೋ ಬಂದಿರೋದು?
ಅಯ್ಯೋ, ಕೋಪ ಮಾಡ್ಕೊಂಬೇಡಮ್ಮ, ಕೋಪ ಮಾಡ್ಕೊಂಬೇಡ. ನಮಗೆ ತಾನೇ ನೀನು ಬಿಟ್ಟರೆ ಇನ್ನು ಯಾರವ್ರಮ್ಮ? ಹಾಂ, ಇನ್ಯಾರವ್ರೆ? ಪವಿಕ ಮದುವೆ ಸೆಟ್ ಆಯ್ತಮ್ಮ.
ಓ, ಅದಕ್ಕೆ ನನ್ನ ಹತ್ರ ಕಾಸು ಕೇಳಕ್ ಬಂದ? ನನ್ನ ಹತ್ರ ಕಾಸು ಗೀಸು ಇಲ್ಲಣ್ಣ, ನಿಂಗೆ ತಿಳಿಯೋದಲ್ಲ ನನ್ನ ಪರಿಸ್ಥಿತಿ. ಕೂಲಿ ಮಾಡಬೇಕು, ಜೀವನ ಮಾಡಬೇಕು. ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ.
ಅಯ್ಯೋ, ಕಾಸು ಕೇಳೋಕೆ ಬಂದಿಲ್ಲಮ್ಮ, ನಿಂಗೆಲ್ಲ ಗಣಪತ್ರಿಕೆ ಕೊಡೋಕೆ ಬಂದರೆ.
ಓ, ಎಲ್ಲ ಮುಗಿಸ್ಕೊಂಡು ಲಾಸ್ಟಾಗ ಲಗ್ನ ಪತ್ರಿಕೆ ಕೊಡಕ್ ಬಂದಣಂತ? ಒಂದು ಮಾತು ಕೂಡ ಅನ್ನಿಲ್ಲ ಏನಂತ ನೀನು? ಹಾ, ಬಾಮ್ಮ ಹಂಗೆ ಗಂಡೋರ್ ಮನೆ ನೋಡಕ್ ಹೋಗ್ಬೇಕು ಹಂಗೆ ಹಂಗೆ ಅಂತ ಒಂದು ಮಾತು ಕೂಡ ಅನ್ನಿಲ್ಲ. ಇವಾಗ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ಯಾ?
ಅಯ್ಯೋ, ಬೇಜಾರು ಮಾಡ್ಕೊಂಬೇಡಮ್ಮ, ಏನೋ ಆತ್ರಕ್ಕೆ ಆಗೋಯ್ತು. ಹಿಂಗೆ ಅವರು ಹುಡುಗನವರು ಅರ್ಜೆಂಟ್ ಮಾಡಿಬಿಟ್ರು, ಅದಕ್ಕೆ ಆತ್ರಕ್ಕೆ ಆಗೋಯ್ತಮ್ಮ, ಬೇಜಾರು ಮಾಡ್ಕೊಂಬೇಡ. ಒಂದೆರಡು ದಿವಸ ಮುಂಚೆನೇ ಬಾಮ್ಮ ಮದ್ವೆಕ.
ಹ್ಞೂ, ಬರ್ತೀನಿ ಬಿಡು. ದುಡ್ಡು ಎತ್ಕೊಂಬ ಕಾಸು ಎತ್ಕೊಂಬ ಅಂತ ಏನು ಹೇಳ್ಬೇಡಣ್ಣ, ನನ್ನ ಹತ್ರ ಇಲ್ಲ.
ಇಲ್ಲಮ್ಮ, ಇಲ್ಲ ಇಲ್ಲ, ದುಡ್ಡು ಕಾಸು ಏನು ತರಬೇಡಮ್ಮ ನೀನು, ಆರಾಮಾಗಿ ಬಾಮ್ಮ.
ಎಲ್ಲ ಮದುವೆ ಯಾವ ದೇವಸ್ಥಾನದಾಗ ಮಾಡ್ಕೊಂಬರ್ತೀರಣ್ಣ?
ದೇವಸ್ಥಾನದಾಗ ಮದುವೆ ಮಾಡ್ಕೊಂಬಂದು ಚೌಟ್ರಿನಾಗ ರಿಸೆಪ್ಷನ್ ಮಾಡ್ತಾ ಇರೋದಮ್ಮ.
ಅದೇನೋ ದೇವಸ್ಥಾನದಾಗ ಮದುವೆ ಮಾಡ್ಕೊಂಬರ್ತಾ ಇರೋದ?
ಏನೋ ಹುಡುಗ್ನೋರ್ಕ ಹಾಂ ಇಷ್ಟ ಇಲ್ಲಂತೆ, ಅದಕ್ಕೆ ದೇವಸ್ಥಾನದಾಗ ಮದುವೆ ಮಾಡ್ಕೊಂಬಂದು ಚೌಟ್ರಿನಾಗ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡೋದಂತೆ. ನಮ್ಮದೇನು ಖರ್ಚಿಲ್ಲಮ್ಮ, ಎಲ್ಲ ಅವ್ರದ್ದೇ ಖರ್ಚು.
ಹುಡುಗನೇನು ಕೆಲಸ ಮಾಡ್ತಾನಣ್ಣ?
ಅದೇನೋ ಬಿಸ್ನೆಸ್ ಮಾಡ್ತಾರಂತಮ್ಮ ಅವರು, ಜಾಸ್ತಿ ಸಾವುಕಾರರು.
ಓ ಹೌದೇನೋ, ಸರಿ ಸರಿ.
ಹಿರೇ ಕೊಡು ಲಗ್ನ ಪತ್ರಿಕೆ.
ಇಂದಮ್ಮ ಭಾಗ್ಯ, ನಮ್ಮ ಪರಿಸ್ಥಿತಿ ನಿಮ್ಗೂ ತಿಳಿಯೋದಲ್ಲಮ್ಮ. ಹಾಂ, ನಿನ್ನ ಹತ್ರ ಏನು ಮುಚ್ಚು ಮರೆ, ನನ್ನ ಪರಿಸ್ಥಿತಿ ಎಲ್ಲ ನಿಂಗೆ ತಿಳಿಯೋದು. ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಬಾಮ್ಮ ಮದ್ವೆಕ. ಅಯ್ಯೋ, ನಾನು ಯಾಕತ್ತೀಯ ಬೇಜಾರು ಮಾಡ್ಕೊಂಡೆ? ಏನು ಮಾಡೋದು ನಮ್ಮ ಪರಿಸ್ಥಿತಿಗಳು, ಹುಟ್ಟಿದಾಗಿಂದನೂ ಹಿಂಗೆ ಬಡ್ತನದಾಗಿದ್ದೋದ್ರೆ ಇವಾಗ ನಾ ಏನೋ ನಾಲ್ಕು ಕಾಸು ಗುಡ್ಡ ಕಣೋಣ ಅಂತ ಒಂದು ಆಸೆ ಅಷ್ಟೇ. ಅವತ್ತೇನೋ ಜಮೀರ್ ಮಾರಿದ್ರೆ ಒಂದು ಅಷ್ಟೆಷ್ಟು ದುಡ್ಡು ಬರುತ್ತೋ, ನಮಗೂ ಬರುತ್ತೋ ನಿಮಗೂ ಬರುತ್ತೋ. ಮಾರ್ಬಿಟ್ರಲ್ಲ ನೀವು. ಏನೋ ನನ್ನ ಮಗನು ನಮ್ಮ ಕಾಸರಾಗಿರ್ತಾನೆ ಅಂತ ಅವತ್ತೊಂದು ನಂಬಿಕೆಯಿಂದ ಮಾರಿದ್ರಮ್ಮ. ಅವ್ನು ಹಿಂಗೆ ಮೋಸ ಮಾಡ್ತಾನೆ ಅಂತ ಯಾರಿಗೆ ತಿಳಿಯದಮ್ಮ? ಯಾಕತ್ಗೆ ಸೀರೆ ಅಂತಾರಿಲ್ಲ, ಅಲ್ಲೇ ಮದುವೆಗೆ ಕೊಡ್ತೀನಿ ಬಾಮ್ಮ. ಹ್ಞೂ ಸರತ್ಗೆ, ಎಲ್ಲರೂ ಬರ್ರಮ್ಮ, ಬಡವ್ರ ಮದುವೆ ಅಂತ ಬಿಟ್ಬಿಡ್ಬೇಡ್ರಿ, ಬರ್ರಿ. ನಿಮ್ಮ ಆಶೀರ್ವಾದ ಎಲ್ಲ ಪವಿಕ್ ಬೇಕು. ಹ್ಞೂ ಬರ್ತೀನಿ ಹೇಳತ್ಗೆ, ಕೂತ್ಕೊಂಡು ಊಟ ತಿನ್ಕೊಂಡು ಹೋಗಿರಿ. ಬೇಡಮ್ಮ, ಇನ್ನ ಜಾಸ್ತಿ ಕೊಡಬೇಕು ಲಗ್ನ ಪತ್ರಿಕೆಗಳು, ಓದ್ತೀವಿ ನಾವು. ಒಂದೆರಡು ದಿನ ಮುಂಚೆಗನ ಬಾಮ್ಮ, ನಂಗೆ ನಮ್ಕ ನೀನು ಬಿಟ್ರೆ ಇನ್ಯಾರವ್ರಮ್ಮ? ಬರ್ತೀನಿ ಹೇಳತ್ಗೆ, ಬರ್ತೀನಿ. ಇದೇನತ್ಗೆ ಏನೋ ಬ್ಯಾಗ್ ಇದ್ದಂಗತೈತ್ವ, ಲಗ್ನ ಪತ್ರಿಕೆ ಅಂತ ಮದ್ವ. ಓ ಇದೇನು ಇಷ್ಟು ಗ್ರ್ಯಾಂಡಾಗಿ ಓಡಿಸಿದಿರತ್ಗೆ? ಅಯ್ಯೋ ನಾವಲ್ಲಮ್ಮ, ಹುಡುಗ್ನವ್ರು ಓಡಿಸಿರೋದು. ಓ ಇದು ವರ್ಷಕ್ಕೆ ಎಂಟುನೂರ ಏಳ್ನೂರು ರೂಪಾಯಿ ಆಗ್ತದಕ್ಕೆ ಒಂದು. ಏನು ಅಷ್ಟು ಸಾವ್ಕಾರ ಹುಡುಗ್ನವ್ರು?
ನಿನ್ನ ಮದುವೆಗೆ ಬಾಮ್ಮ, ನಿನ್ನ ಮದುವೆಗೆ ಬಾ, ತಿಳಿತದೆ ಸಾವುಕಾರ ಏನು ಅಂತ.
ಹ್ಞೂ ಸರಣ ಆಯ್ತು, ಕೂತ್ಕೊಳ್ರಿ ಹೋಗಿರಂತೆ. ಇಲ್ಲಮ್ಮ, ಇನ್ನೂ ಜಾಸ್ತಿ ಕಡೆ ಕೊಡ್ಬೇಕು, ಕೂತ್ಬಿಟ್ಟು ಓದ್ತೀರಿ. ಬರೋಣಮ್ಮ ಭಾಗ್ಯ. ಹ್ಞೂ ಸರತ್ಗೆ.
ಬರೋಣಮ್ಮ ಭಾಗ್ಯಮ್ಮ.
ಹ್ಞೂ ಸರಣ, ಹೋಗಿ ಬರ್ರಿ.
ಏ ಪರ್ಮ, ಪರ್ಮ, ಯಾರೋ ನನ್ ಕೂಗ್ತಾವ್ರಲ್ಲ. ಏಯ್ ಪರ್ಮಾ, ಓ ಗೌಡ್ರೆ ಬರ್ರಿ ಬರ್ರಿ. ಏನೋ ಚೆನ್ನಾಗಿದ್ದೀನಾ? ಹ್ಞೂ ಗೌಡ್ರೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಪ್ಪ. ಮದುವೆ ಕೇಳಿದ್ದೆ ನಿಮ್ಮಪ್ಪನ? ಇಲ್ಲ ಗೌಡ್ರೆ, ಯಾವತ್ತು ಮದುವೆ? ಇನ್ನೇನು ಒಂದು ಎರಡು ಮೂರು ದಿವಸ ಇರ್ಬೋದಪ್ಪ. ಲಗ್ನ ಪತ್ರಿಕೆಗಳೆಲ್ಲ ಕೊಡ್ತಾವ್ರೆ. ನಾನೆಲ್ಲ ನಿಂಗೆ ಕೊಟ್ಟವ್ರೆ ಅನ್ಕೊಂಡಿದ್ದೆ. ಮೊನ್ನೆ ಮನೆ ನೋಡೋಕ್ಕೆಲ್ಲ ನಾವು ಹೋಗಿದ್ರಪ್ಪ. ಯಾವ ಊರು ಗೌಡ್ರೆ ಕೊಟ್ಟಿರೋದು? ಇಲ್ಲೇ ಬೆಂಗ್ಳೂರ್ಗೇನಪ್ಪ. ಏನಪ್ಪ ಶ್ರೀಮಂತರು ಒಬ್ಬೊಬ್ಬಪ್ಪ, ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ನಿನ್ನ ತಂಗಿ ಅದೆಷ್ಟು ಪುಣ್ಯ ಮಾಡಿದ್ರೋ ಹೋಗ ಪರಮ. ನಾನು ಯಾರನ್ನೂ ನೋಡಿಲ್ಲಪ್ಪ ಅಷ್ಟು ಸಾವುಕಾರನ. ಆ ಮನೆ ಅದೇ ಏನದೇ ತಿಳಿದ ಮನೆ, ಆ ಹಾಲಾಕಿ ಹಾಲು ಎತ್ಕೊಂಬೋದು ಹಂಗದೆ. ಹೋಗು, ಹಂಗೆ ಇಕ್ಕೊಂಡು ಸಾಕೊಂಬಿಡ್ತಾನೆ ನಿನ್ನ ತಂಗಿನ ಪವಿನ. ಅದೆಷ್ಟು ಅದೃಷ್ಟ ಮಾಡಿದ್ಲೋ ಆ ಹುಡುಗಿ ಅಂತ ಮನೆ ಸಿಕ್ಕಕ್ಕ. ಒಳ್ಳೆ ಜನನಪ್ಪ, ಒಳ್ಳೆ ಜನ. ತುಂಬಿದರ್ವೆ ತುಣ್ಕಲ್ಲ ಅಂತ ದೊಡ್ಡೋರು ಅಷ್ಟಲ್ದ್ರೆ ಹೇಳೋರ ಆ ಮಾತು. ಬಲೆ ಒಳ್ಳೆ ಜನ ಪರಮ, ಒಳ್ಳೆ ಜನ. ನಿಮ್ಮಪ್ಪನ ಯಾಕೆ ನಾನು ಕೇಳಿಲ್ಲ? ನೀನು ಮಾಡಿದ್ ನಿಮ್ಮ ಅಪ್ಪನ್ಕ ನಿಮ್ಮ ಅಮ್ಮನ್ಕ ಭಾರಿ ಅನ್ಯಾಯ ಮಾಡ್ದೆ ಬಿಡ ಪರಮ, ಭಾರಿ ಅನ್ಯಾಯ ಮಾಡಿಬಿಟ್ಟೆ ನೀನು. ಪಾಪ ಅವ್ರು ನೋಡಿದ್ರೆ ಹೊಟ್ಟೆ ಉರಿತೈತ್ಲೇ, ಹೊಟ್ಟೆ ಉರಿತದೆ. ಅಲ್ಲ, ಮನೆ ಗೃಹಪ್ರವೇಶ ಮಾಡಿದೆ, ಒಂದೇ ಒಂದು ಮಾತು ಅಪ್ಪ ಅಮ್ಮ ಪವಿ ಬಾರೆ ಅಂತ. ನೀನು ಭಾರಿ ಅನ್ಯಾಯ ಮಾಡ್ದೆ ಬಿಡ. ತಂದೆ ತಾಯಿಗೆ ಯಾವತ್ತೂ ಮೋಸ ಮಾಡಬಾರ್ದ, ಎತ್ತು ಮಕ್ಕಳು ಮೋಸ ಮಾಡ್ಕೊಡ್ದು. ನಿನ್ನಂಥ ಮಗನ ಮದುವೆ ಕೂಗಿದ್ರೇನು ಕೂಗ್ತಿದ್ರೇನು ಬಿಡು, ಕೂಗ್ತಿದ್ರೆ ಹೋಗ್ಕಂಡ್ಲೆ ಅವರು ಒಳ್ಳೆ ಕೆಲಸನ ಮಾಡವ್ರೆ ಬಿಡು. ಅದ್ರ ಯೋಚನೆ ಮಾಡಬೇಡ ನೀನು. ಎಲ್ಲೋ ಆ ಮಗು ಚೆನ್ನಾಗಿತ್ತಾಳೆ ಬಿಡು. ಅವರೆಷ್ಟು ಜನ ಮಕ್ಕಳು ಗೌಡ್ರೆ? ಒಬ್ಬನೇನಪ್ಪ ಮಗನು, ಒಬ್ಬನೇ, ಯಾರೂ ಇಲ್ಲ, ಹೆಣ್ಮಕ್ಳು ಇಲ್ಲ ಗಂಡು ಮಕ್ಕಳು ಇಲ್ಲ, ಒಬ್ಬನೇ ಮಗನು, ಒಬ್ಬನೇ ಮಗನು. ಏನೋ ಬಿಸ್ನೆಸ್ ಮಾಡ್ತಾರಂತಪ್ಪ, ಏನೋ ಅವೆಲ್ಲ ನಮಗೆ ತಿಳಿಯಲ್ಲ. ಒಟ್ನಾಗ ಮಾತ್ರ ಅವರಷ್ಟು ಶ್ರೀಮಂತರು ನಾನು ಎಲ್ಲೂ ನೋಡಿಲ್ಲ, ಇನ್ನು ಮುಂದೆ ನೋಡೋದು ಇಲ್ಲ ಅಂಥ ಶ್ರೀಮಂತರವರು. ಎಲ್ಲೋ ಚೆನ್ನಾಗಿರ್ಲಿ ಗೌಡ್ರೆ, ನಮ್ಮ ಪವಿ ಎಲ್ಲೋ ಚೆನ್ನಾಗಿರ್ಲಿ. ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೂ ಏನೂ ಕೊಡ್ತಾ ಇಲ್ಲಪ್ಪ, ಎಲ್ಲ ಅವರೇ ಅವರೇ ಇಕ್ಕಿ ಮದುವೆ ಮಾಡ್ಕೊಂಡು ಹೋಗ್ತಾ ಇರೋದು. ಏನನ್ನು ಕೊಡೋಣ ಅನ್ನೋಕೆ ಎಲ್ಲಪ್ಪ ಎಲ್ಲದ ಅವ್ರ ಹತ್ರ ಪಾಪ. ಇದ್ದಿದ್ದು ಒಂದಷ್ಟಾಗಲ ಆಸ್ತಿ ಮಾರಿ ನಿನ್ನನ್ನು ಓದಿಸಿದ್ರು, ನನ್ನ ಮಗನೇನೋ ನಮ್ಮನ್ನು ಉದ್ಧಾರ ಮಾಡ್ತಾನೆ ಅಂತ. ನೀನು ನೋಡಿದ್ರೆ ಅಂಥ ಕೆಲಸ ಮಾಡಿದೆ. ಗೌಡ್ರೆ, ಇಲ್ಲೇ ನಮ್ಮ ಮನೆ ಪಕ್ಕದಾಗ ಇರೋದು, ಬರ್ರಿ ನಮ್ಮ ಮನೆಗೆ ಹೋಗೋಣ, ಕಾಫಿ ಕುಡ್ಕೊಂಡು ಹೋಗಿರಂತೆ. ಬೇಡಪ್ಪ, ಬೇಡ ಬೇಡ ಬೇಡ, ನಮ್ಮವಳನ್ನ ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀನಿ, ಹುಷಾರಿಲ್ಲ, ನಾನು ಹೋಗ್ಬೇಕು. ನೀನು ಕಾಣಿಸ್ತಲ್ಲ, ಈಚೆ ನಿಂತ್ಕೊಂಡಿದ್ನೆ, ಅದಕ್ಕೆ ನೀನು ಮಾತಾಡ್ಸೋಣ ಅಂತ ಬನ್ನಪ್ಪ. ಸರಿ, ನಾನು ಬರೋಣೇನಪ್ಪ? ಇಲ್ಲೇ ಪಕ್ಕದಾಗಿರೋದು, ಬನ್ರಿ ಗೌಡ್ರೆ, ಕಾಫಿ ಕುಡ್ಕೊಂಡು ಹೋಗಿರಿ. ಬೇಡ ಬೇಡ, ಇನ್ನೊಂದು ದಿವಸ ಯಾವಾಗನ ಬರ್ತೀರಿ. ಹ್ಞೂ, ನಮ್ಮ ಅಪ್ಪನ ಮಾಡ್ತಾ ಇರೋದ್ರಾಗೂ ತಪ್ಪೇನಿಲ್ಲ ಬಿಡು. ನಾನು ಮಾಡಿದ ಅನ್ಯಾಯ ನನಗೆ ರಿವರ್ಸ್ ಆಯಿತು. ಹಿಂದಿನ ಕಾಲದಾಗ ಹೇಳೋರಂತೆ, ಈ ಜನ್ಮದಾಗ ಮಾಡಿದ್ದು ಮುಂದಿನ ಜನ್ಮಕ್ಕೆ ಅನ್ಭೋಗಿಸ್ಬೇಕು ಅಂತ. ಆದರೆ ಈ ಕಾಲದಾಗಿಲ್ಲ, ಇವಾಗ ಮಾಡಿದ್ದು ಇವಾಗೆ ಅನ್ಭೋಗಿಸ್ಬೇಕು. ನಾನು ಅನ್ಭೋಗಿಸ್ತಾ ಇದ್ದೀನಲ್ಲ.
ಏನೇ ಹೇಳು ರಾಕಿ, ನೀನು ನನಗೆ ಪರಿಚಯ ಆದಾಗಿಂದ ನಾನು ತುಂಬಾ ಖುಷಿಯಾಗಿದ್ದೀನಿ. ಓ ಹೌದಾ ಅಮ್ಮು? ನಿನ್ನ ಗಂಡನ ಯಾಮಾರಿಸ್ಬಿಟ್ಟೆ ಅಲ್ವಾ ನೀನು? ಹಾಂ, ನನ್ನ ಕ್ಲಾಸ್ಮೇಟು ಅಂತ ಹೇಳಿ. ಹೌದು ರಾಕಿ, ನನ್ನ ಗಂಡ ನಿಜ ಅನ್ಕೊಂಬಿಟ್ಟಿದ್ದಾನೆ. ಹೇಗೋ ನಿಂದು ನಂಬರು ಮಿಸ್ ಆಗಿ ನನ್ನ ಫೋನಿಗೆ ಬಂತು, ಆವಾಗಿಂದ ನೀನು ನನ್ನ ಪರಿಚಯ. ಅದಕ್ಕೆ ಇನ್ನೇನು ಹೇಳೋದು, ಯಾರು ಅಂತ ಕೇಳಿದ್ರೆ ನನ್ನ ಕ್ಲಾಸ್ಮೇಟ್ ಅಂತ ಹೇಳಿದ್ದಾಯ್ತು. ಅಮ್ಮು, ನಿನ್ನ ಜೊತೆ ಇದ್ರೆ ನನಗೆ ಪ್ರಪಂಚನೇ ಮರ್ತಂಗಾಗುತ್ತೆ ಅಮ್ಮು. ನನಗೂ ಅಷ್ಟೇ ರಾಕಿ, ನಿನ್ನ ಜೊತೆನೇ ಇರಬೇಕು ಅನ್ಸುತ್ತೆ. ಸರಿ ಅಮ್ಮು, ನಾನು ಹೋಗ್ತೀನಿ, ನಂಗೆ ಭಯ ಆಗ್ತಾಯಿದೆ. ಯಾಕೋ ರಾಕಿ, ಏನಾಯ್ತು? ಅಯ್ಯೋ, ನಿನ್ನ ಹಸ್ಬೆಂಡ್ ಏನಾದರೂ ಬಂದ್ಬಿಟ್ರೆ ಸುಮ್ಮನೆ ಅದೊಂದು ಜಗಳ. ಮನೆ ನೋಡ್ತಾ ಎಷ್ಟೊಂದು ರಾದಂತಾಯ್ತು. ಅಯ್ಯೋ, ಅವನೆಲ್ಲಿ ಬರ್ತಾನೆ? ಅವ್ನು ಬರೋದೇ ಐದುವರೆ ಆರು ಗಂಟೆಗೆ, ಸುಮ್ಮನೆ ಇರು.
ಹೌದಾ ರಾಕಿ, ಈ ಮನೆ ನಂಗೆ ಉಳಿಸ್ಕೊಡು. ನಾನು ತುಂಬ ಆಸೆಪಟ್ಟು ಈ ಮನೆ ಕಟ್ಸಿದ್ದೀನಿ, ಬಟ್ ಇದ್ರ ಮೇಲೆ ತುಂಬ ಸಾಲ ಇದೆ ಕಣೋ. ಆಯಿತು ಅಮ್ಮು, ನಾನು ನಿನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಮನೆ ನಿಂಗೆ ಉಳಿಸ್ಕೊಡ್ತೀನಿ ಅಂತ. Thank you so much Rakhi. Welcome Ammu. ಮತ್ತೆ ನಡಿ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಬರೋಣ. ಇಲ್ಲ, ನಮ್ಮಮ್ಮ ಮನೇಲಿ ಅನ್ನ ಸಾಂಬಾರು ಮಾಡಿದ್ದಾರೆ, ಇಲ್ಲೇ ಊಟ ಮಾಡೋಣ ನಾವು. ಇನ್ನು ನನ್ನ ಗಂಡ ಬಂದರೆ ಊಟ ಕೇಳ್ತಾನೆ, ಅವ್ನಿಗೆ ಹೋಟ್ಲು ಊಟ ಅಂದರೆ ಅಲರ್ಜಿ. ನಮಗೆ ಹೋಟ್ಲು ಊಟ ಅಂದರೆ ಇಷ್ಟ. ನಾವು ಮುಂಚೆ ಎಲ್ಲ ಅಡುಗೆನೇ ಮಾಡ್ತಾ ಇರಲಿಲ್ಲ, ಹೋಟ್ಲಿಂದನೇ ತೊಗೊಂಬರ್ತಾ ಇದ್ದಿದ್ವು. ಮದುವೆ ಆದಮೇಲೆ ಇವ್ರಿಗೆ ಹೋಟ್ಲು ಊಟ ಅಂದರೆ ಆಗೋದೇ ಇಲ್ಲ. ಮನೇಲಿ ಅಡುಗೆ ಮಾಡಿ ಅಡುಗೆ ಮಾಡಿ ಇಬ್ಬರು ಹೆಂಗಸ್ರಿದ್ದೀರಲ್ಲ, ಏನು ಮಾಡ್ತೀರಾ ಅಂತ ಚಿರಾಡ್ತಾರೆ. ಅಯ್ಯೋ, ಯಾರು ಮನೇಲಿ ಅಡುಗೆ ಮಾಡ್ತಾರೆ ಅಮ್ಮು? ಅದೆಲ್ಲ ಟೈಮ್ ವೇಸ್ಟು ಮತ್ತು ಗ್ಯಾಸ್ ವೇಸ್ಟು. ಅಯ್ಯೋ, ಅದೆಲ್ಲ ರಿಸ್ಕು. ಆರಾಮಾಗಿ ಹೋಟ್ಲಲ್ಲಿ ತಂದು ಊಟ ಮಾಡೋದೇ ಬೆಸ್ಟ್ ಅಲ್ವಾ? ನೀನು ಈಗ ಹೇಳ್ತೀಯಾ, ನಮ್ಮ ಮನೇಲಿ ಹಾಗೆ ಹೇಳ್ಬೇಕಲ್ಲ. ನನಗೆ ಅದು ಬೇಡ ಇದು ಬೇಡ ಅಂತ ಸುಮ್ಮನೆ ಗಲಾಟೆ ಮಾಡ್ತಾನೆ ವಟ ವಟ ಅಂತ. ಮೊನ್ನೆನೇ ನೋಡ್ದೆ ಅಲ್ವಾ ನಾನು? ಹಾಂ, ಎಷ್ಟೊಂದು ರಾಂಗ್ ಮಾಡ್ತಾನಲ್ವಾ? ನನಗೆ ಕೋಪ ಬಂದಿತ್ತು, ಎರಡು ತೆಗೆದು ಬಿಡೋಣ ಅಂತ. ನಿನಗೆ ಬೇಜಾರಾಗುತ್ತಲ್ಲ ಅಂತ ಸುಮ್ಮನೆ ಆದೆ ನಾನು. ಬಿಡಬೇಕಿತ್ತು ಒಂದು. ಅಯ್ಯೋ, ನಿನ್ನ ಮನ್ಸಿಗೆ ನೋವು ಮಾಡೋದು ನಂಗೆ ಇಷ್ಟ ಇಲ್ಲ ಅಮ್ಮು. ನೀನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು. ನಾನು ಖುಷಿ ಖುಷಿಯಾಗಿರ್ಬೇಕಂತಂದ್ರೆ ನೀನು ನನ್ನ ಜೊತೆ ಇರಬೇಕು ರಾಕೇಶ್. ಖಂಡಿತ ಅಮ್ಮು, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ. ಹೌದು, ನಾವು ಮೊನ್ನೆ ಬೈಕಲ್ಲಿ ಹೋಗೋವಾಗ ಯಾರೋ ನಿನ್ನ ಫ್ರೆಂಡ್ ಸಿಕ್ಕಿದ್ರಲ್ಲ, ಜೈಲಿಂದ ಯಾವಾಗ ಬಂದೆ ಅಂತ ಕೇಳ್ತಿದ್ರಲ್ಲ, ಏನಕ್ಕೆ ಹೋಗಿದ್ದೆ ಜೈಲಿಗೆ? ಅಯ್ಯೋ ಅಮ್ಮು, ಅದು ಅದು ಏನು ವಿಷಯ ಅಂತಂದರೆ, ನನ್ನ ಫ್ರೆಂಡ್ ಒಬ್ಬನಿಗೆ ಅಮೌಂಟ್ ಇಸ್ಕೊಟ್ಟಿದ್ದೆ ನಾನು, ಅಂದರೆ ಜಾಮೀನು ಹಾಕಿದ್ದೆ. ಅವನು ದುಡ್ಡು ಕಟ್ಟೆ ಓಡೋಗಿದ್ದಾನೆ. ಅಮೌಂಟ್ ಕೊಟ್ಟಿದ್ನಲ್ಲ, ಅವರು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಅರೆಸ್ಟ್ ಮಾಡಿದ್ರು. ಅದಕ್ಕೆ ಅವನು ಆ ಥರ ಕೇಳಿತ್ತು. ಓ ಹೌದಾ? ಅಯ್ಯೋ ರಾಕಿ, ಆ ಥರ ಎಲ್ಲ ಮಾಡಬೇಡ, ಇವಾಗ ಜನ ಸರಿ ಇಲ್ಲ. ನಿನ್ನ ಥರ ಎಲ್ಲರೂ ಒಳ್ಳೆಯವರೇ ಇರ್ತಾರಾ? ಫ್ರೆಂಡ್ ಅಂತ ಒಂದು ನಂಬಿಕೆಯಿಂದ ಕೊಡಿಸ್ದೆ ಅಮ್ಮು. ಅವ್ನು ಈ ಥರ ಮೋಸ ಮಾಡಿಬಿಟ್ಟ ನನಗೆ. ಅವ್ನು ಎಲ್ಲಿದ್ದಾನಂತಾನೆ ಗೊತ್ತಿಲ್ಲ. ಹೌದಾ, ಹೋಗ್ಲಿ ಬಿಡು. ಇನ್ಮೇಲೆ ಈ ಥರ ಎಲ್ಲ ಮಾಡಬೇಡ ರಾಕಿ, ನೀನು ಹುಷಾರಾಗಿರು. ಆಯ್ತು ಅಮ್ಮು, ಇನ್ಮೇಲೆ ನಿನ್ನ ಮಾತೇ ಕೇಳ್ತೀನಿ, ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ. ಮತ್ತೆ ಇನ್ನೇನು ರಾಕಿ ಸಮಾಚಾರ? ಅಮ್ಮು, ನಂಗೆ ಭಯ ಆಗ್ತಾ ಇದೆ, ನಿನ್ನ ಹಸ್ಬೆಂಡ್ ಎಲ್ಲಿ ಬರ್ತಾರೋ ಅಂತ. ಇಲ್ಲ ಬರಲ್ಲ ಬಿಡು, ಏನು ಭಯ ಪಡಬೇಡ.
ಅಮ್ಮೋ ಅಮ್ಮೋ
ಅಮ್ಮು, ನಿನ್ನ ಹಸ್ಬೆಂಡ್ ಬರಲ್ಲ ಅಂತ ಹೇಳ್ದೆ, ಬಂದ್ಬಿಟ್ಟಿದ್ದಾನಲ್ಲ. ರಾಕಿ, ಒಳಗಡೆ ಹೋಗು, ಒಳಗಡೆ ಹೋಗು. ಅವರು ವಾಶ್ರೂಮ್ಗೆ ಹೋದಾಗ ನಾನು ಬಾಗಿಲು ತೆಗಿತೀನಿ, ನೀವು ಹೊರಟ್ಬಿಡಿ ಅಂತೆ. ಹೋಗು ರಾಕಿ ಒಳಗಡೆ. ಅಯ್ಯೋ ಅಮ್ಮು, ಎಂಥ ಕೆಲಸ ಮಾಡಿದೆ ಅಮ್ಮು, ನಾನು ಹೇಳಿಲ್ಲ ಆವಾಗಲೇ ಹೋಗ್ತೀನಿ ಅಂತ. ಅಯ್ಯೋ ನನಗೇನು ಗೊತ್ತು ಇವ್ರು ಇಷ್ಟು ಬೇಗ ಬರ್ತಾರೆ ಅಂತ. ಹೋಗು ರಾಕಿ ಒಳಗಡೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಗ್ಯಮ್ಮ, ಭಾಗ್ಯಮ್ಮ.
ಯಾರವ್ರು ಒಳಗೆ ಬರ್ರೆ? ಓ, ಇದೇ ನನ್ನ ಅತ್ತಿಗೆ. ಹಾಂ, ಹಬ್ಬಕ್ಕೆ ಬರ್ತೀರಾ ಅಂತ ಅನ್ಕೊಂಡ್ರೆ ಅರ್ಶಿನ ಕುಂಕುಮ ಕೊಡಕ್ಕೆ ಹಬ್ಬ ಮುಗಿದ್ಮೇಲೆ ಬಂದಿದ್ದೀರಿ.
ಹಿಂಗೆ ಬರೋಕ್ಕಾಗಿಲ್ಲಮ್ಮ, ನಮ್ಮ ಪರಿಸ್ಥಿತಿ ತಿಳಿಯೋದಿಲ್ಲ.
ಹ್ಞೂ, ತೆಳಕ್ ಬಿಡೋಣ, ತೆಳಕ್ ಬಿಡು. ಅಮ್ಮನ ಅಪ್ಪನ.